Hello kids, welcome back. ಅ ಆ ಇ ಕಲಿಯೋಣ ಬನ್ನಿ. ಅ ಅಂದರೆ ಅರಮನೆ, ಆ ಅಂದರೆ ಆಗಸ, ಇ ಅಂದರೆ ಇರುವೆ, ಈ ಅಂದರೆ ಈಜು, ಉ ಅಂದರೆ ಉಗುರು, ಊ ಅಂದರೆ ಊದು, ಋ ಅಂದರೆ ಋಣ, ಎ ಅಂದರೆ ಎಸೆತ, ಎ ಅಂದರೆ ಏಳು, ಐ ಅಂದರೆ 500, ಒ ಅಂದರೆ ಒಬ್ಬಟ್ಟು, ಓ ಅಂದರೆ ಓದು, ಔ ಅಂದರೆ ಔದುಂಬರ, ಅಂ ಅಂದರೆ ಅಂಗಡಿ, ಅಹ. ಕ ಅಂದರೆ ಕನಸು, ಖ ಅಂದರೆ ಖಜಾನೆ, ಗ ಅಂದರೆ ಗಣಪ, ಘ ಅಂದರೆ ಘಮ, ಞ. ಚ ಅಂದರೆ ಚಮಚ, ಛ ಅಂದರೆ ಛಲ, ಜ ಅಂದರೆ ಜನಗಣತಿ, ಝ ಅಂದರೆ ಝಣಝಣ, ಇನ್ಯಾ. ಟ ಅಂದರೆ ಟೆನ್ನಿಸ್, ಠ ಅಂದರೆ ಠಸ್ಸೆ, ಡ ಅಂದರೆ ಡಮರು, ಢ ಅಂದರೆ ಢಕ್ಕೆ, ಣ ಅಂದರೆ ನೊಣ, ತ ಅಂದರೆ ತಂದೆ, ಥ ಅಂದರೆ ಥಂಡ, ದ ಅಂದರೆ ದವಸ, ಧ ಅಂದರೆ ಧರಣಿ, ನ ಅಂದರೆ ನಂದಿ, ಪ ಅಂದರೆ ಪಂದ್ಯ, ಫ ಅಂದರೆ ಫಿರಂಗಿ, ಬ ಅಂದರೆ ಬಂದೂಕು, ಭ ಅಂದರೆ ಭತ್ತ, ಮ ಅಂದರೆ ಮಗು, ಯ ಅಂದರೆ ಯಂತ್ರ, ರ ಅಂದರೆ ರಾಜ, ಲ ಅಂದರೆ ಲಡ್ಡು, ವ ಅಂದರೆ ವಜ್ರ, ಶ ಅಂದರೆ ಶಂಖ, ಷ ಅಂದರೆ ಷಟ್ಕೋನ. ಸ ಅಂದರೆ ಸಂಬಂಧ. ಹ ಅಂದರೆ ಹಸಿವು. ಳ ಅಂದರೆ ನಳ. ಕ್ಷ ಅಂದರೆ ಕ್ಷತ್ರಿಯ. ಜ್ಞ ಅಂದರೆ ಯಜ್ಞ. Thank you for watching, kids. Bye. Please subscribe.